ಬಾಗಲಕೋಟೆ ಮತಕ್ಷೇತ್ರದ ಶಾಸಕರು ಹಾಗೂ ಬಾಗಲಕೋಟೆ ಪಟ್ಟಣ ಅಭಿವೃದ್ಧಿ ಪ್ರಾಧಿಕಾರದ ಅಧ್ಯಕ್ಷರಾದ HY ಮೇಟಿ ಅವರ 80ನೇ ವರ್ಷದ ಹುಟ್ಟುಹಬ್ಬವನ್ನು ಸಡಗರ ಸಂಭ್ರಮದಿಂದ ಆಚರಿಸಲಾಯಿತು. ನವನಗರದ ಸೆಕ್ಟರ್ ನಂಬರ್ 7ರಲ್ಲಿ ಹಮ್ಮಿಕೊಂಡ ಹುಟ್ಟು ಹಬ್ಬದ ಕಾರ್ಯಕ್ರಮದಲ್ಲಿ ಬೃಹದಾಕಾರದ ಕೇಕ್ ಕಟ್ ಮಾಡಿಸಿ ಅಭಿಮಾನಿಗಳು ಹುಟ್ಟು ಹಬ್ಬವನ್ನು ಆಚರಿಸಲಾಯಿತು. ನಂತರ ಅಭಿಮಾನಿಗಳನ್ನು ಉದ್ದೇಶಿಸಿ ಮಾತನಾಡಿದ HY ಮೇಟಿ ಅವರು,
ನಾನು ಎಷ್ಟೇ ಧನ್ಯವಾದ ಹೇಳಿದ್ರು ಕಡಿಮೆ. ಪ್ರತಿ ವರ್ಷ ಮಾಡ್ತಾ ಇದ್ದೆ. ಇವತ್ತು ನನಗಿಲ್ಲಿ ಕಾರ್ಯಕ್ರಮ ಮಾಡ್ತಾರಂತ ನನಗೆ ಗೊತ್ತಿದ್ದಿಲ್ಲ. ಇವತ್ತು ಕಾರ್ಯಕ್ರಮ ಮಾಡಿಬಿಟ್ಟಿದ್ದಾರೆ. ತಾವೆಲ್ಲ ಆಶೀರ್ವದಿಸಲು ಬಂದಿದ್ದೀರಿ. ತಮ್ಮ ಮತ್ತೊಮ್ಮೆ ತುಂಬ ಧನ್ಯವಾದ. ತಮ್ಮ ಆಶೀರ್ವಾದ ಸದಾ ಇರಲಿ. ನಾನು ಹೆಚ್ಚಿಗೆ ಮಾತನಾಡೋದಿಲ್ಲ. ಹೆಚ್ಚಿಗೆ ಮಾತನಾಡುವ ನನಗೆ ಭಾಷಣಕಾರನೂ ಅಲ್ಲ. ಹೆಚ್ಚು ತಾವೆಲ್ಲ ನಾನು ಸಮಯಕ್ಕೂ ಹೇಳಿದಂಗೆ ರಾಜಕೀಯ 83ರಲ್ಲಿ ಪ್ರಾರಂಭ ಮಾಡಿ ನಾವು ಗುಳೇದಗುಡ್ಡಕ್ಕೆ ನಾನು ಹೋದೆ, ಸರ್ನಾಯಕರಿಗೆ MLA ಆದೆ, ಇಬ್ಬರು ಮಂತ್ರಿಗಳಾದೆವು. ಸಮಯ ಸಂದರ್ಭ ಬಂದಾಗ ವಿರೋಧಿಗಳಾದೆವು. ಆದರೆ ನನ್ನ ಪಾರ್ಲಿಮೆಂಟ್ ಎಲೆಕ್ಷನ್ ಅವರೇ ಜವಾಬ್ದಾರಿ ತೊಗೊಂಡು ಮಾಡಿದರು. ನಾವಿಬ್ಬರು ಪಾರ್ಲಿಮೆಂಟ್ ಹೋದ್ವಿ. ಅದೆಲ್ಲ ಆದ ಹೋದರೂ ನಮ್ಮ ಅವರ ಪ್ರೀತಿ ವಿಶ್ವಾಸಕ್ಕೆ ಅದಕ್ಕೆಲ್ಲ ಕಡಿಮೆ ಇಲ್ಲ. ಆ ರೀತಿ ಜೀವನದಲ್ಲಿ ನೀವು ಅದನ್ನು ಅಳವಡಿಸ್ಕೊಳ್ಬೇಕು. ರಾಜಕೀಯ ಬರುತ್ತೆ ಹೋಗುತ್ತೆ, ಆದರೆ ನಮ್ಮ ಪ್ರೀತಿ ವಿಶ್ವಾಸ ಏನು ಗೆಳೆತನ ಅದನ್ನು ಯಾವಾಗಲೂ ಪ್ರೀತಿ ವಿಶ್ವಾಸದಿಂದ ಇಟ್ಕೊಂಡು ಹೋಗ್ಬೇಕಾಗತ್ತೆ. ಅವ್ರ ಜೊತೆಗೆ ನಾನು ಹೆಚ್ಚು ಏನು ಮಾತನಾಡೋದು, ನಾನೊಬ್ಬ ಸಾಮಾನ್ಯ ಕುಟುಂಬದಲ್ಲಿ ಹುಟ್ಟಿ ಎಜುಕೇಟು ಅಲ್ಲ, ಕೇವಲ 8ನೇ ತರಗತಿ ಓದಿದ. ನಮ್ಗೆ ಹೇಳಿದ್ರೆ ಆಶ್ಚರ್ಯ ಆಗ್ಬೋದು, ಬಹುತೇಕ ಭಾಳ ಮಂದಿಗೆ ಗೊತ್ತಿದೆ. ನನಗೇನ ಹೇಳ್ಕೊಳ್ಳಿಕ್ಕೆ ತೊಂದರೆ ಆಗೋದಿಲ್ಲ. ಆದ್ರೆ ನಾನು ಸಾಲಿ ಕಲಿಬಹುದಾಗಿತ್ತು, ನಾನು ಅಷ್ಟು ದಡ್ಡ ಇದ್ದಿದ್ದಿಲ್ಲ. ಆದ್ರೆ 50%